ಅಂದ್ರೆ ಕುಮಾರಸ್ವಾಮಿ ಅವರ ಅಧಿಕಾರಕ್ಕೋಸ್ಕರ ಮಾತ್ರ ಮಂಡ್ಯ ಬಳಸ್ಕೊಂತೀರಾ?
ನೋಡಿ, ನೀವೇ ಕೇಳಿ, ಅದು ಬಿಟ್ಟು ಏನಾಗುತ್ತೆ,
ಪ್ರಶ್ನೆ ಮಾಡಿ ಅವ್ರಿಗೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಮೊನ್ನೆ ಹೇಳಿದರೆ ಕಾವೇರಿ ನದಿ ಒತ್ತುವರಿ ತೆರವಿಗೆ ಒಂದು ತಂಡ ರಚನೆ ಮಾಡ್ತೀವಿ ಅಂತ.
ಏನಾಗಿದೆ ಹೇಳಿ?
ಯಾವಾಗಿಂದ ಕ್ರಮ ಆಗುತ್ತೆ ಸರ್?
ಬಹುಶಃ ಅವರು ಈಗ ಆಲ್ರೆಡಿ ಕೋರ್ಟು ಮೊನ್ನೆ, ಈಗ ಕುಮಾರಸ್ವಾಮಿಯವರು, ನಾನಂತೂ ಕುಮಾರಸ್ವಾಮಿನ ಯಾವತ್ತೂ ಲಘುವಾಗೂ ಮಾತಾಡಿಲ್ಲ, ಅವರ ರಾಜೀನಾಮೆನೂ ಕೇಳಿಲ್ಲ, ಅವ್ರ ಮಂತ್ರಿಗಿರಿ ವಿಚಾರನೂ ಮಾತಾಡಿಲ್ಲ. ಅವ್ರು ನನ್ನ ಹಿಂದೆ, ಸಿದ್ದರಾಮಯ್ಯನವ್ರ ಹಿಂದೆ, ಡಿ ಕೆ ಹಿಂದೆ, ಎಲ್ಲರ ಹಿಂದೆ ಬಿದ್ದಿದ್ದು ನಿಮಗೆಲ್ರಿಗೂ ಗೊತ್ತಿದೆ. ದಿವಸ ಬೆಳಗ್ಗೆ ಎದ್ದರೆ ಇವತ್ತು ನಾವ್ಯಾರೂ ಮುಟ್ಲಿಲ್ಲ, ನಮ್ಮ ಸರ್ಕಾರ ಅಲ್ಲಿ ನಮ್ಮ ಇಲಾಖೆಯಲ್ಲಿ ಮುಟ್ಲಿಲ್ಲ. ಹೈಕೋರ್ಟು ಸ್ಟ್ರಿಕ್ಟಾಗಿ ಆದೇಶ ಕೊಟ್ಟರು. ನೀವು ಭಾಳ ಬುದ್ಧಿವಂತರು, ಇದು ಯಾರು ಅಬ್ಬೆಪರಿ ಸಿಕ್ಬಿಟ್ರೆ ಬೆಳಗ್ಗೆ ಸ್ಟ್ರೋಲ್ ಹಾಕಿದ್ದು ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಬೆಳಗ್ಗೆಯಿಂದ ಆಯಿತು. ಹದಿನೈದು ಹದಿನೈದು ಎಕರೆ ಹೆಚ್ಚುವರಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೋರ್ಟ್ ಆದೇಶ ಮಾಡಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಈಗ ಸರ್ವೆ ಮಾಡಿ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸೋರಲ್ಲ, ಯಾವ ಟಿ ವಿಲೂ ಕಾಣಲೇ ಇಲ್ಲಪ್ಪ.
ಇಲ್ಲ ಸರ್, ಬಂದಿದೆ ಸರ್, ನಾವೇ live ಇಲ್ಲ ಸರ್, ನಾವೇ ಹೋಗಿ live ಕೊಟ್ಟಿದ್ವಿ ಸರ್.
ಬಂದಿದೆ, ಬಟ್ ಆದರೆ ಅಷ್ಟೊಂದು ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಗುರು, ಆದರೆ ಬೇರೆಯವ್ರನ್ನ ಹಾಕ್ದಷ್ಟು ಬರ್ಲಿವಲ್ಲ ಅಂತ ಎಲ್ಲ ಒಂದು ಕಡೆ ಎರಡು ಕಡೆ ಆಗಿದ್ದಲ್ಲ.
ಇದನ್ನ ಬಿಡಿ ಸರ್, ಮಾಡಿದೀವಿ ಸರ್ ನಾವೇ live. ಇಲ್ಲ ಸರ್, ಬಂದಿದೆ ಸರ್. ಅಲ್ಲ, ನೀವೇ ಟಾರ್ಗೆಟ್ ಮಾಡಿದೀರಾ ಅಂತ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ.
ನಾವು ನೋಡಿ ಟಾರ್ಗೆಟ್ ಮಾಡಿದರೆ ಎರಡು ವರ್ಷ ಆಗಿದೆ ನಮ್ಮ ಸರ್ಕಾರ ಬಂದು, ಇಷ್ಟಿಷ್ಟು ಗಂಟೆ ಮಾಡ್ತಿದ್ರಾ? ಟಾರ್ಗೆಟ್ ಮಾಡಿದರೆ, ಸರ್ಕಾರ ಮಾಡಿದರೆ ಕೋರ್ಟಿಂದ ಆದೇಶ ಬರೋವರೆಗೂ ನಾವ್ಯಾಕೆ ಕಾಯ್ತಿತ್ತು? ನಮಗೆ ನಾವು ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ತಗೊಳ್ಳಲ್ಲ, ಬಟ್ ಆದರೆ ಅವರು ಒಂದೇ ಲೈನಲ್ಲಿ ಇದು ಕೋರ್ಟ್ ಆದೇಶ ಮಾಡಿದೆ, ತಪ್ಪಾಗಿದೆ, ಅದರಿಂದ ತೆರವು ಹೊಡಿಸಿದ್ದಾರೆ ಅಂತ ಹೇಳ್ಬಿಟ್ರೆ ಮುಗ್ದೇ ಹೋಯ್ತು. ನಾವೀಗ ಸಿದ್ದರಾಮಯ್ಯನವ್ರು ಏನೂ ಮಾಡಿರಲಿಲ್ಲ, ಅವ್ರೇನು ಲೆಟ್ರ್ ಕೊಟ್ಟಿರಲಿಲ್ಲ, ಅವ್ರ ಕಾಲದಲ್ಲಿ ಮಂಜೂರಾಗಿರಲಿಲ್ಲ. ಅವರನ್ನು ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ರಾಜೀನಾಮೆ ಕೇಳಿದ್ರಲ್ಲಪ್ಪ. ನಾವು ಹಂಗೇನಾದ್ರು ಪಾದಯಾತ್ರೆ ಮಾಡ್ತಿದ್ದೀವಾ? ರಾಜೀನಾಮೆ ಕೇಳ್ತಾ ಇದ್ದೀವಾ? ಈ ಕುಮಾರಣ್ಣವ್ರಿಗೆ ನಾನು ಒಬ್ಬ ತಾಯಿ ತಂದೆ ಮಕ್ಕಳನ್ನ ಸಾಕ್ತಾರೆ, ಬೆಳೆಸ್ತಾರೆ. ಆದರೆ ಮಕ್ಕಳು ತಾಯಿಗೆ ಹಿಂತಿರುಕತ್ತಾರೆ, ತಂದೆಗೆ ಹಿಂತಿರುಕತ್ತಾರೆ. ಯಾರನ್ನು ಮಕ್ಕಳನ್ನ ಸಾಯಿಸಲ್ಲ ತಂದೆ ತಾಯಿಗಳು. ತಾವು ಹೋಗಿ ಅನಾಥಾಶ್ರಮದಲ್ಲಿದ್ರೂ ಆ ಮಕ್ಕಳನ್ನ ಪ್ರೀತಿಸ್ತಾರೆ. ಹಂಗೆ ನಾನು ಸಹ ಒಬ್ಬ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನನ್ನ ಸ್ನೇಹಿತರೆಲ್ಲ ಕೇರಿ ಮಾಡ್ದನು. ಅವ್ರು ಇಲ್ಲ ಅಂತ ಈಗ ಅಂದ್ರೂ ಅಸೆಂಬ್ಲಿಲಿ ಹೇಳೋರೆ, ಅವ್ರ ಅಪ್ಪ ಹೇಳೋರೆ ಹತ್ತು ಸಲ, ಅದನ್ನೆಲ್ಲ ನಿಮ್ಮ ಹತ್ರ ಕ್ಲಿಪ್ಸ್ ಇದೆ. ಆದರೆ ನಾವು ಇವತ್ತು ಸಹ ಅವರ ರಾಜಕೀಯವಾಗಿ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ತಯಾರಿಲ್ಲ. ಕುಮಾರಸ್ವಾಮಿಯವರು ಏನು ಬೇಕಾದ್ರೂ ಆಗಲಿ, ಕುಮಾರಸ್ವಾಮಿಗೆ ಒಳ್ಳೇದಾಗಲಿ. ಕುಮಾರಸ್ವಾಮಿ ಬಗ್ಗೆ, ದೇವೇಗೌಡರ ಬಗ್ಗೆ, ರೇವಣ್ಣವ್ರ ಬಗ್ಗೆ ರಾಜಕೀಯವಾಗಿ ನಾವು ದ್ವೇಷದ ಪ್ರಶ್ನೆನೇ ಇಲ್ಲ. ಆದರೆ ನಾನು ಹೇಳೋದು ನಮ್ಮ ಸ್ನೇಹಿತರಿಗೆ, ಅವ್ರು ವೈರಿ ಅಂತಾರೆ ನನ್ನ, ನಾನು ಸ್ನೇಹಿತರು ಅಂತೀನಿ. ನಾನು ಹೇಳೋದು ಅವ್ರಿಗೆ, ಇನ್ನು ಮುಂದಾದ್ರೂ ಅವ್ರಿವ್ರನ್ನ ಟೀಕೆ ಬಿಟ್ಟು ಟಿಪ್ಪಣಿ ಬಿಟ್ಟು ಅವ್ರಿಗೆ ಸಿಕ್ಕಿರೋ ಅವಕಾಶವನ್ನು, ಎಂಥ ಅವಕಾಶನ್ರಿ, ನನಗೇನಾರು ಸಿಕ್ಕಿದ್ರೆ ಹಗಲು ರಾತ್ರಿ ತಲೆ ಮೇಲೆ ಹೊತ್ಕೊಂಡು ಈ ರಾಷ್ಟ್ರ ಎಲ್ಲ ನನ್ನ ಕಾಲು ಕೈ ನೋವಿದ್ರೂ ಮಾಡ್ತಿದ್ದೆ. ಏನಾರು ಒಂದಷ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ, ಮಾಡಲಿ, ನಮ್ಮ ಸಹಕಾರ ಇರುತ್ತೆ. ಇನ್ನು ಮುಂದಾರು ಈ ಟೀಕೆ ಟಿಪ್ಪಣಿ ಬಿಡಲಿ.
ಹಾಸನಷ್ಟೇ ಮಂಡ್ಯನೇ ಪ್ರೀತಿಸಿ ಅಂತ ಹೇಳೋಣ.
ಆ
ಸರ್, ಮಂಡ್ಯ ರಿಂಗ್ ರೋಡ್ಗೆ ಅನುಮತಿ ಕೊಡ್ತಿದಾರಂತೆ
ಸಿ ನೋಡ್ರಿ, ಮಂಡ್ಯ ರಿಂಗ್ ರೋಡ ಅದು ರಾಜ್ಯದಲ್ಲಿ ಬಜೆಟಲ್ಲಿ ಸೇರಿದೆ, ಅದನ್ನು ಮಾಡಬೇಕು ಅಂತಿದ್ದೀವಿ. ಹಣ ಅನುದಾನವನ್ನು, ವಿಶೇಷ ಅನುದಾನ, ಈಗ ನಮ್ಮ ರಾಜ್ಯಕ್ಕೆ ಟ್ಯಾಕ್ಸಲ್ಲಿ ಎಲ್ಲ ಇಲಾಖೆಗೂ ಅನುದಾನ ಕೊಡುವಂಥದ್ದು ಹಂಗೆ ಕೊಡ್ತಾರೆ ಎಲ್ಲ ರಾಜ್ಯಕ್ಕೆ ಕೊಟ್ಟಾಗೆ. ಅದಲ್ದಲೇ ವಿಶೇಷವಾದಂಥ ಅನುದಾನವನ್ನು ಅವರು ತಂದರೆ ನಾನೇ ಹೇಳಿದ್ದೀನಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅಂತ. ಮಂಡ್ಯ ರಿಂಗ್ ರೋಡ್ಗಾಗಲಿ, ಇನ್ನೊಂದೆರಡು ನ್ಯಾಷನಲ್ ಹೈವೇ ಹೊಸದಾಗಿ ನ್ಯಾಷನಲ್ ಹೈವೇ ಮಾಡೋದಾಗಲಿ, ಇವತ್ತು ಮೈಸೂರಿಂದ ಭಾಳ ದಿವಸದಿಂದ ಕನಸಿದೆ. ನಾನು ಹೆಂಗೆ ವಿಶ್ವವಿದ್ಯಾನಿಲಯ ತನ್ನೋ ಅದೇ ರೀತಿ ಮೈಸೂರು ಪಾಂಡವಪುರ ಪಾಂಡವಪುರಕ್ಕೆ ಲೈನ್ ಇದೆ, ಅಲ್ಲಿಂದ ಅಲ್ಲಲ್ಲ ನಾಗಮಂಗಲದ ಮೇಲೆ ತುಮಕೂರಿಗೆ ಒಂದು ಲೈನನ್ನು ನಾವು ಮೊದಲಿಂದನೇ ಬೇಡಿಕೆ ಸಲ್ಲಿಸಿದ್ವಿ. ಯಾವ್ಯಾವುದೋ ಒಂದು ನಾನು ರಸ್ತೆ ಅಂತ ಒಂದು ನೂರು ಮಾಡ್ತೀನಿ, ನೂರು ಬರ್ತವೆ, ಅಥವಾ ಒಂದು ನೂರು ಕೋಟಿ ಎನ್ ಎಚ್ ಎಲ್ ಥರ ದೊಡ್ಡದಲ್ಲ. ದಯಮಾಡಿ ಎನ್ ಎಚ್ಗೂ ದುಡ್ಡು ತರಲಿ. ಮೈಸೂರಿಂದ ತುಮಕೂರಿಗೆ ಒಂದು ರೈಲ್ವೆ ಲೈನನ್ನು ಹೊಸದಾಗಿ ಮಂಜೂರು ಮಾಡಿಸ್ಲಿ ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ ಮಾಡಲಿ, ತಪ್ಪೇನಿಲ್ಲ.
ಈ ರಿಂಗ್ ರೋಡ್ ಅಲ್ಲಿ ಏನು ಪಾತ್ರ ಇಲ್ಲ ಸರ್. ಅಲ್ಲ, ಇದ್ರಲ್ಲಿ ಏನು ಅವ್ರ ಪಾತ್ರ ಇಲ್ಲ ಸರ್.
ನೋಡ್ರಿ, ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ ಬ್ರದರ್, ಏನು ಮಾಡಿದ್ರು ಸ್ವಾಗತ, ನಮ್ಗೇನು ಬೇಜಾರಿಲ್ಲ. ಆಮೇಲೆ ನಾನು ಅವ್ರಂಗೆ ಅವ್ರದಲ್ಲ ಇವ್ರದಲ್ಲ, ನಮ್ಮ ಏನು ಮಾಡಿದ್ರು ಸಂತೋಷ.
sir. Hemavathi sir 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 Hemavathi ಎಡದಂಡೆ ನಾಲೆ ಆಧುನೀಕರಣ ಕಾಮಗಾರಿನಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ ಅಂತ ಕಾಮಗಾರಿನೇ ಮಾಡ್ದ.
ಈಗ ಯಾವುದೋ ಪತ್ರಿಕೆನೆಲ್ಲ ಒಂದು ಸ್ಲಿಪ್ಪೆಲ್ಲ ನೋಡಿದೆ, ಖಂಡಿತ ಎಮ್ ಡಿ ಅವರಿಗೆ ಕೂಡಲೇ ಹೇಳ್ತೀನಿ, ಚೆಕ್ ಮಾಡಿಸ್ತೀನಿ. ಕಾಮಗಾರಿ ಆಗದಲೇ ಹಣ ತಗೊಂಡಿದ್ರೆ ಆ ಇಂಜಿನಿಯರು, ಆ ಗುತ್ತಿಗೆದಾರ ಅವ್ರ ಮೇಲೆ ಕ್ರಮ ಆಗುತ್ತೆ. ಆ
ಪ್ರವೇಶಾತಿ ಯಾವಾಗ ಆರಂಭ ಮಾಡ್ತೀರಾ?
ಆ
ಪ್ರವೇಶಾತಿ ಯಾವಾಗ ಆರಂಭ ಮಾಡ್ತೀರಾ ಅಂತ ಅಡ್ಮಿಷನ್.
ನೋಡ್ರಿ, ಇದು ಹೊಸ್ದಾಗಿ ನಾಳೆ ಬೆಳಗ್ಗೆ ಕಾಲೇಜ್ ಮಾಡುವಂಥ ಸ್ಥಳ ಅಲ್ಲ. ನಾನು ಹೇಳಿದೆ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸಂಶೋಧನಾ ಕೇಂದ್ರ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದಂಥದ್ದು. ಅವತ್ತೇ ಮೊದಲ ವಿ ವಿಶ್ವವಿದ್ಯಾನಿಲಯ ಇಲ್ಲಿ ಆಗಬೇಕಾಗಿತ್ತು, ದುರಾದೃಷ್ಟಕರ ಆಗಿರಲಿಲ್ಲ. ಈಗ ನನಗೆ ಆ ಭಾಗ್ಯ ಸಿಕ್ಕಿದೆ. ನನಗೆ ಮಂಡ್ಯ ಇಲ್ಲೇ, ನನ್ನ ಜನ್ಮನೂ ಇಲ್ಲೇ, ನನ್ನ ಅಂತ್ಯನೂ ಇಲ್ಲೇ. ನಾನು ಈ ಜಿಲ್ಲೆ ಜನರ ಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಿಂದೆ ಒಂದು ದಿವಸ ಟಿ ವಿನಲ್ಲಿ ಹೇಳಿದ್ದೆ ನಾನು ಮಂತ್ರಿ ಆದಾಗ. ಇನ್ನೂ ಇಂಥ ಹತ್ತು ಹಲವಾರು ಮಾಡಿದ್ರೂ ಸಹ ನನಗೆ ಈ ಜಿಲ್ಲೆಯ ಜನರ ಋಣ ಮುಗೀತು ಅಂತ ಹೇಳಿ ನಾನು ಅನ್ಕೊಳ್ಳಲ್ಲ. ನನಗೆ ಎಲ್ಲಿವರೆಗೆ ಶಕ್ತಿ ಇದೆಯೋ ಅಲ್ಲಿವರೆಗೆ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬರ ಆಶಯನ ಪೂರೈಸೋದು, ಅಭಿವೃದ್ಧಿ ಮಾಡೋದು, ಕಾರ್ಯಕ್ರಮಗಳು ತರೋದು ನನ್ನ ನನ್ನ ಎಲ್ಲ ಸ್ನೇಹಿತರ, ನಮ್ಮ ಪಕ್ಷದ, ನಮ್ಮ ಕಾರ್ಯಕರ್ತರ ಕರ್ತವ್ಯ ನಾನು ಮಾಡ್ತೀನಿ. ಇದು ಕಾಲೇಜಿದೆ, ಸಂಶೋಧನಾ ಕೇಂದ್ರಗಳಿದೆ, ಇದು ಯೂನಿವರ್ಸಿಟಿ ಸ್ಟೇಟಸ್ ಬಂದಿದೆ. ಈ ಎಲ್ಲ ಯೂನಿವರ್ಸಿಟಿ ಜಿ ಕೆ ವಿ ಕೆಲಿತ್ತು. ಈ ಐದು ಜಿಲ್ಲೆ ಮಡಿಕೇರಿ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ, ಈ ನಾ ಐದು ಜಿಲ್ಲೆಯನ್ನು ಈ ವ್ಯಾಪ್ತಿಗೆ ತಂದು ಈಗ ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟ್ ಅಪ್ರೂವ್ ಆಯಿತು, ಸೊ ಕಾನ್ಸ್ಟಿ ಲಾ ಇದು ಬಿಲ್ ತಂದಾಯಿತು, ತಿದ್ದುಪಡಿ ಆಯಿತು, ಹಣನೂ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ನೂರೈವತ್ತು ಇನ್ನೂರು ಕೋಟಿ ಬೇಕಾಗುತ್ತೆ, ಹಂತ ಹಂತವಾಗಿ ಮಾಡ್ತೀವಿ. ಇನ್ನು ಸ್ಪೆಷಲ್ ಆಫೀಸರು ನೇಮಕ ಆದ್ವಿ. ನಾ ರಾಜಕಾರಣ ಸಪರೇಟು, ಸಂಪೂರ್ಣವಾದಂಥ ಏನು ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರದಿಂದ ಸದನದಿಂದ ಅನುಮತಿ ಸಿಕ್ಕಬೇಕಾಯಿತು ಎಲ್ಲವೂ ಸಿಕ್ಕಾಗಿದೆ. ಇನ್ನು ಮುಂದೆ ಯಾವುದೇ ವಿಚಾರದಲ್ಲಿ ಚರ್ಚೆ ಇಲ್ಲ. ಸೊ ಅದಕ್ಕೆ ನಮ್ಮ ಅಲ್ಲಿರ್ತಕ್ಕಂಥ ಸ್ಪೆಷಲ್ ಆಫೀಸರು ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ನಾನೇ ಕೃಷಿ ಸಚಿವ ಆಗಿರೋದ್ರಿಂದ ಸಂಪೂರ್ಣ ಸಪೋರ್ಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.